ಹಲೋ ಹಲೋ ಹಲೋ, ಶುರು ಮಾಡೋಣ ನಮ್ಮ ಇವತ್ತಿನ ಸ್ವೀಟು ಖಾರ coffee presented by India Sweet House, powered by Kwality Masala. ಇವತ್ತು ಒಂದು ವಿಶೇಷವಾದಂಥ ಐಟಮ್ ಮಾಡ್ತಾ ಇದ್ದೀನಿ. ಆ ಐಟಮ್ ಯಾವುದು ಅಂತ ಹೇಳೋದಕ್ಕಿಂತ ಮುಂಚೆ ಒಂದು ಮಾತು ನಿಮ್ಗೆ ಹೇಳಬೇಕು. ನೀವಿನ್ನೂ ನಮ್ಮ Sihi Kahi Chandru ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ Sihi Kahi Chandru ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ಯಾಕೆ ಅಂದರೆ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಷನ್ನು ನಿಮಗೆ ಕೂಡಲೇ ಸಿಗುತ್ತೆ. ಸೊ ದಯವಿಟ್ಟು ಇಮಿಡಿಯೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬರೀ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಲದು, ನಿಮ್ಮ ಸ್ನೇಹಿತರಿಗೆ, ರಿಲೇಟಿವ್ಸ್ಗೆ ಎಲ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ. ಯಾಕೆಂದರೆ ನನಗೆ ನಿಮ್ಮ ಸಪೋರ್ಟ್ ತುಂಬ ಅವಶ್ಯಕತೆ ಅವಶ್ಯಕತೆ ಇದೆ. ಇವತ್ತೊಂದು ಸ್ಪೆಷಲ್ ಐಟಮ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಇಟ್ಟಿರೋ ಹೆಸರೇನು ಗೊತ್ತಾ? ಮಸಾಲೆ ಉಪ್ಪಿಟ್ಟು ಅಂತ. ಇವತ್ತಿನ ವಿಶೇಷ ಮಸಾಲೆ ಉಪ್ಪಿಟ್ಟು. ರೀಸೆಂಟಾಗಿ ಒಬ್ಬರು ಮನೆಗೆ ಹೋಗಿದ್ದೆ, ಅವ್ರ ಮನೇಲಿ ತಿಂದೆ, ಸಖತ್ ಖುಷಿ ಆಗ್ಬಿಡ್ತು ನನಗೆ. ಇಮಿಡಿಯೇಟಾಗಿ ಕೇಳಿದೆ ಹೆಂಗೆ ಮಾಡ್ತೀರಾ ಅಂತ, ಅವ್ರು ಹೇಳಿದ್ರು. ಅದಕ್ಕೊಂಚೂರು ನಮ್ದು ಒಂಚೂರೆಲ್ಲ ಟೇಸ್ಟ್ ಚೇಂಜ್ ಮಾಡಿಬಿಟ್ಟು ನಮ್ಮದೇ ಅಡುಗೆ ಅಂತ ಮಾಡ್ಬಿಟ್ಟಿದ್ದೀನಿ. ಮಸಾಲೆ ಉಪ್ಪಿಟ್ಟು ಇವತ್ತಿನ ವಿಶೇಷ. ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನಿಲ್ಲಿ ಎರಡು ಕಪ್ಪಷ್ಟು ಬನ್ಸಿ ರವೆಯನ್ನು ಹುರಿದು ಇಟ್ಕೊಂಡಿದ್ದೀನಿ. ನಿಮ್ಮಲ್ಲಿ ನೀವು ಯಾವ ರವೆ ಉಪಯೋಗಿಸ್ತೀರೋ ಅದೇ ರವೆಯನ್ನು ಇಟ್ ಇಟ್ಕೊಳ್ಳಿ. ನಾನಿಲ್ಲಿ ಬನ್ಸಿ ರವೆ ಇಟ್ಕೊಂಡಿದ್ದೀನಿ. ಒಂದು ಎರಡು ಕಪ್ಪು ಚೆನ್ನಾಗಿ ಹುರಿದು ಆ ರವೆಯ ಪರಿಮಳ ಬರಬೇಕು ಅಲ್ಲಿವರೆಗೂ ಅದನ್ನು ಹುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಗೋಡಂಬಿ, ಚಕ್ಕೆ ಒಂದು ಎರಡು ಇಂಚಷ್ಟು, ಒಂದು ನಾಲ್ಕು ಏಲಕ್ಕಿ, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸುಮಾರು ಒಂದು ಬಟ್ಲಷ್ಟು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬಟ್ಲಷ್ಟು ಪುದೀನಾ ಸೊಪ್ಪು, ಆಮೇಲೆ ಒಂದು ನಾಲ್ಕು ಲವಂಗ, ಕಡಲೆಬೇಳೆ ಒಂದು ಚಮಚ, ಉದ್ದಿನಬೇಳೆ ಒಂದು ಚಮಚ, ಸಾಸಿವೆ ಒಂದು ಅರ್ಧ ಚಮಚ, ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಆಮೇಲೆ ಸ್ವಲ್ಪ ಇಂಗು, ಒಂದು ಕಾಲು ಚಮಚದಷ್ಟು ಇಂಗು, ನಿಂಬೆಹಣ್ಣಿನ ರಸ, ಕರಿಬೇವಿನ ಸೊಪ್ಪು, ಮತ್ತು ಟೊಮೆಟೊ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಒಂದೊಂದು ಕಪ್ಪಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ ಮತ್ತು ಎಣ್ಣೆ. ಇವೆಲ್ಲ ನಮ್ಮ ಇವತ್ತಿನ ವಿಶೇಷ ಅದ್ಭುತವಾದಂಥ ಮಸಾಲೆ ಉಪ್ಪಿಟ್ಟಿಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಅದ್ಭುತವಾದ ಉಪ್ಪಿಟ್ಟು ಮಾಡ್ಬೋದು. ಆ ಉಪ್ ಈ ಒಂದ್ಸಲ ಈ ಥರ ಉಪ್ಪಿಟ್ಟು ಮಾಡಿಬಿಟ್ರೆ ನಾರ್ಮಲ್ ಉಪ್ಪಿಟ್ಟು ಮಾಡೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಭಾಳ ಫ್ಲೇವರ್ಫುಲ್ ಆದಂಥ ಉಪ್ಪಿಟ್ಟು. ಸೊ ಮಾಡೋಕ್ಕೆ ಶುರು ಮಾಡೋಣ. ಫಸ್ಟು ಒಂದು ಮಸಾಲೆ ರುಬ್ಕೋಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಓಕೆ, ಹಾಗೆ ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಇದು ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಓಕೆ, ಒಂದು ಎರಡು ಇಂಚಷ್ಟು ಚಕ್ಕೆ, ಒಂದು ಮೂರು ಏಲಕ್ಕಿ, ಆಮೇಲೆ ಒಂದು ಮೂರು ನಾಲ್ಕು ಲವಂಗ. ಓಕೆ, ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಒಂದು ಪೇಸ್ಟ್ ಮಾಡ್ಕೋಬೇಕು. ಓಕೆ, ಜಾಸ್ತಿ ನೀರು ಹಾಕ್ಬೇಡಿ, ತರ್ತರಿಯಾಗಿರಬೇಕು. ಅದನ್ನು ಹುರಿಬೇಕು ನಾವು ಚೆನ್ನಾಗಿ. ಆಮೇಲೆ ಓಕೆ, ನಮ್ಮ ಮಸಾಲೆ ರೆಡಿ ಆಯಿತು. ಸಿಂಪಲ್ ಮಸಾಲೆ, ಬಟ್ ಸೂಪರ್ ಘಮ ಕೊಡುತ್ತೆ ಉಪ್ಪಿಟ್ಟಿಗೆ. ಅಂದರೆ ಒಂದು ಉಪ್ಪಿಟ್ಟನ್ನ ಈ ಥರನೂ ಮಾಡ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ರ ಮನೇಲಿ ತಿಂದೆ, ಓಹೋ ತುಂಬ ಖುಷಿ ಆಗೋಯ್ತು ನನಗೆ. ನಾನು ಆವತ್ತೇ ರೆಸಿಪಿ ಕೇಳಿಕೊಂಡು ಅದಕ್ಕೆ ಒಂಚೂರು ಎಕ್ಸ್ಟ್ರಾ ನಮ್ಮದು ಒಂಚೂರು ಫ್ಲೇವರ್ಸ್ಗೆ ನಾವೇ ಒಂದು ಸ್ವಲ್ಪ ಎಕ್ಸ್ಟ್ರಾ ಐಟಮ್ಗಳೆಲ್ಲ ಹಾಕ್ಬಿಟ್ಟು ಮಾಡಿಬಿಟ್ಟಿದ್ದೀನಿ. ಮಾಡೋಕ್ಕೆ ಶುರು ಮಾಡೋಣ ಇವಾಗ. ಸೊ ಯಾವಾಗಲೂ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಈ ಥರ ಒಂದು ಹಿಂಡಾಲಿಯಂ ಬಾಣಲೆನಲ್ಲೇ ಉಪ್ಪಿಟ್ಟು ಮಾಡಿ, ಅಥವಾ ಕಬ್ಬಣದ ಬಾಣಲೆಯಲ್ಲಿ ಮಾಡಿ. ನೀವು ನಾನ್ ಸ್ಟಿಕ್ ಬಾಣಲೆ ಅಥವಾ ಕುಕ್ಕರು ಅದರಲ್ಲೆಲ್ಲ ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು ಚೆನ್ನಾಗಾಗೋದಿಲ್ಲ. ಇದಕ್ಕೆ ತುಪ್ಪ ಒಂದು ಎರಡು ಚಮಚ ತುಪ್ಪ, ಹಾಗೆ ಒಂದು ಎರಡು ಚಮಚ ಎಣ್ಣೆ. ತುಪ್ಪ ಬೇಡ ಅನ್ನೋರು ಬರೀ ಎಣ್ಣೆಲಿ ಮಾಡ್ಬೋದು, ಬಟ್ ತುಪ್ಪ ಹಾಕಿದ್ರೆ ಅದು ಒಂದು ಘಮ ಕೊಡುತ್ತೆ, ಇಡೀ ಉಪ್ಪಿಟ್ಟಿಗೆ ಒಂದು ಘಮ ಕೊಟ್ಟು ಸಖತ್ ರುಚಿಯಾಗಿರುತ್ತೆ. ಇದು ಚೆನ್ನಾಗೆ ಕಾಯಬೇಕು. ತುಪ್ಪ ಕಾದ್ಮೇಲೆ ಇದಕ್ಕೊಂದು ಸ್ವಲ್ಪ ಇಂಗು, ಓಕೆ, ಇಂಗು, ಇದಕ್ಕೆ ಸಾಸಿವೆ, ಒಂದು ಅರ್ಧ ಚಮಚ ಸಾಸಿವೆ, ಒಂದು ಚಮಚದಷ್ಟು ಉದ್ದಿನಬೇಳೆ, ಒಂದು ಚಮಚದಷ್ಟು ಕಡಲೆಬೇಳೆ. ಇದು ಚೆನ್ನಾಗಿ ಹುರ್ಕೋಬೇಕು, ಅದು ಕೆಂಪು ಕಲರ್ ಆಗಬೇಕು. ಇದಕ್ಕೆ ಗೋಡಂಬಿ ಹಾಕೋಣ. ಗೋಡಂಬಿ ಆಪ್ಷನಲ್ಲು, ಬೇಕಾದರೆ ಹಾಕ್ಬೋದು, ಇದ್ರೆ ಬಿಡ್ಬೋದು. ಆದರೆ ಇದಕ್ಕೆ ಗೋಡಂಬಿ ಹಾಕಿದ್ರೆ ಒಂದು ರುಚಿ, ಒಂದು ವಿಶೇಷವಾದಂಥ ಟೇಸ್ಟ್ ಸಿಗತ್ತೆ ಅದು ಬಾಯಿಗೆ ಸಿಕ್ಕಿದಾಗ. ಇದು ಗೋಡಂಬಿ ಒಂದು ಸ್ವಲ್ಪ ಕಂದು ಬಣ್ಣ ಬರುತ್ತೆ, ಹಾಗೇನೆ ಕಡಲೆಬೇಳೆ ಉದ್ದಿನ ಬೇಳೆನೂ ಕಂದು ಬಣ್ಣ ಬರಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಓಕೆ, ಆಹಾ ಹಾ ಹಾ, ತುಪ್ಪದ ಘಮ ಘಮ್ ಅಂತ ಬರ್ತಾ ಇದೆ. ಈಗ ಇದಕ್ಕೆ ನಾವು ಈರುಳ್ಳಿ ಹಾಕೋಣ. ಸಣ್ಣದಾಗಿ ಉದ್ದುದ್ದಕ್ಕೆ ಹೆಚ್ಚಿರುವಂಥ ಈರುಳ್ಳಿ, ಕರಿಬೇವಿನ ಸೊಪ್ಪು, ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಬಿಟ್ರೆ ಬೇಗ ಬೆಳ್ಳಗಾಗ್ಬಿಡುತ್ತೆ ಇದು. ಬಣ್ಣ ಬಿಳಿಚ್ಕೋಬೇಕು. ಇದು ಸ್ವಲ್ಪ ಬಣ್ಣ ಬಿಡ್ತಿದ್ದಂಗೆನೆ ಇದಕ್ಕೆ ನಾವು ರುಬ್ಕೊಂಡಿರುವಂಥ ಮಸಾಲೆಯನ್ನು ಹಾಕಬೇಕು. ಮಸಾಲೆ ಹಾಕಿ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು. ಅದರ ಹಸಿ ಘಾಟ್ ಹೋಗಬೇಕು. ನಾವು ರುಬ್ಬೇಕಾದ್ರೆ ಎಲ್ಲ ಹಸಿಯಾಗಿ ರುಬ್ಬಿದೀವಿ, ಅಂದರೆ ಯಾವುದನ್ನು ನಾವು ಹುರಿದಿರಲಿಲ್ಲ. ಈಗ ಅದನ್ನು ಚೆನ್ನಾಗಿ ಹುರಿದು ಅದರ ಘಾಟ್ ಹೋಗೋ ತನಕ ಬಾಡಿಸ್ಕೋಬೇಕು. ಇದರ ಘಾಟ್ ಹೋಗ್ತಿದ್ದಂಗೆನೆ ಈಗ ಇದಕ್ಕೆ ಟೊಮೆಟೊ ಹಾಕ್ಬಿಡೋಣ. ಸಣ್ಣದಾಗೆ ಉದ್ದುದಕ್ಕೆ ಹೆಚ್ಕೊಂಡಿರುವಂಥ ಟೊಮೆಟೊ ಒಂದು ಎರಡು ಟೊಮೆಟೊ ಹಾಕಿದ್ರೆ ಸಾಕು. ಈಗ ಇದಕ್ಕೆ ನೀರು ಹಾಕೋಣ. ಒಂದು ರವೆಗೆ ಎರಡು ನೀರು. ನಾನಿಲ್ಲಿ ಎರಡು ರವೆ ತೊಗೊಂಡಿರೋದ್ರಿಂದ ನಾಲ್ಕು ನೀರು ಹಾಕ್ತೀನಿ. ಇದು ಚೆನ್ನಾಗಿ ಕುದಿಬೇಕು, ಆ ಘಾಟೆಲ್ಲ ಹೋಗಬೇಕು. ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಬೇಯಬೇಕು. ಇದು ಚೆನ್ನಾಗಿ ಕುದಿಬೇಕು.
ಹಬ್ಬವೇ ಇರಲಿ, ಹರಿದಿನವೇ ಇರಲಿ, ಶುಭಾರಂಭವಿರಲಿ, ಸಮಾರಂಭವಿರಲಿ, ನಿಮ್ಮ ಮಧುರ ಕ್ಷಣಗಳ ಮಧುರವಾಗಿಸಿ. India Sweet House.
India Sweet House, making life sweeter.
ವಿಶ್ವದಲ್ಲೇ ಮೊದಲ ಬಾರಿಗೆ ಕ್ವಾಲಿಟಿ ಮಸಾಲ ತಂದಿದೆ ರೈಸ್ ಸಾಂಬಾರ್ ಪೌಡರ್ ಮತ್ತು ಇಡ್ಲಿ ಸಾಂಬಾರ್ ಪೌಡರ್. ಕ್ವಾಲಿಟಿ ಮಸಾಲ, ಪ್ರತಿ ಚಿಟಿಕೆಯಲ್ಲೂ ಪರಿಶುದ್ಧತೆ. ಒಂದ್ಸಲಿ ಒಂದು ಬಸ್ಸಲ್ಲಿ ಒಂದು ಹೆಂಗಸು ಹತ್ತಾಳೆ. ಅವಳ ಹತ್ರ ಒಂದು ದೊಡ್ಡ ಬ್ಯಾಗ್ ಇರುತ್ತೆ. ಆ ಹೋಗಿ ಒಬ್ಬ ವ್ಯಕ್ತಿ ಪಕ್ಕ ಕೂತ್ಕೋತಾಳೆ, ಜಾಗ ಇತ್ತು ಅಂತ. ಕೂತ್ಕೊಳ್ಬೇಕಾದ್ರೆ ಆ ಬ್ಯಾಗು ಆ ವ್ಯಕ್ತಿಗೆ ತಗಲುತ್ತೆ ಈ ಮಂಡಿ ಮೊಣಕೈ ಹತ್ರ. ಅವನು ಹಾ ಅಂತ ಒಂಚೂರು ನೋವು ಬಂದಂಗಾಗತ್ತೆ. ಆಮೇಲೆ ಏನೂ ಮಾತಾಡಲ್ಲ, ಸುಮ್ಮನೆ ಆಗ್ಬಿಡ್ತಾನೆ. ಈ ಹೆಂಗಸ್ಗೆ ಒಂಥರ ಗಿಲ್ಟ್ ಕಾಡಕ್ಕೆ ಶುರು ಆಗ್ಬಿಡುತ್ತೆ. ಅವಳು ಆ ವ್ಯಕ್ತಿಗೆ ಕೇಳ್ತಾಳೆ, ಅಲ್ಲ ಸಾರಿ, ನನ್ನ ಬ್ಯಾಗು ನಿಮ್ಮ ಮೊಣಕೈಗೆ ತಗುಲ್ತು, ನಿಮಗೆ ನೋವಾಯಿತು ಅನಿಸುತ್ತೆ, ಆದರೆ ನೀವೇನು ನನಗೇನು ಹೇಳಲೇ ಇಲ್ಲ, ಯಾಕೆ ಸುಮ್ಮನಿದ್ದೀರಾ, ಏನಾದ್ರು ನಿಮ್ಗೆ ಬೇಜಾರಾಗಿದ್ರೆ ದಯವಿಟ್ಟು ಹೇಳ್ಬಿಡಿ ಅಂದ್ಲು. ಅದಕ್ಕೆ ಈ ವ್ಯಕ್ತಿ ಹೇಳಿದ್ನಂತೆ, ನಾನೇನಮ್ಮ ಬೇಜಾರು ಮಾಡ್ಕೊಳ್ಳೋದು, ನಮ್ಮ ಜರ್ನಿ ಇದೆಯಲ್ಲ, ನಮ್ಮ ಪಯಣ ಇದೆಯಲ್ಲ, ಇದು ಚಿಕ್ಕ ಪಯಣ, ಸಣ್ಣ ಪಯಣ, ಇದು ಒಂದು ಸ್ಮಾಲ್ ಜರ್ನಿ, ನೆಕ್ಸ್ಟ್ ಸ್ಟಾಪಲ್ಲಿ ಇಳ್ಕೊಂಬಿಡ್ತೀನಿ, ನಿಮ್ಮ ಜೊತೆ ನಾನು ವಾದ ಮಾಡಿ ನಿಮಗೆ ಬೇಜಾರು ಮಾಡಿಕೊಂಡು ನಿಮ್ಗೊಂದು ಮಾತು ಹೇಳೋಳಿಗೆ ಅರ್ಥನೇ ಇಲ್ಲ, ನನ್ನ ಟೈಮ್ ನಾನು ನಾನು ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ನೆಕ್ಸ್ಟ್ ಸ್ಟಾಪ್ ಇಳ್ಕೊತೀನಿ ನಾನು ಅಂತ ಹೇಳದ್ನಂತ.
ಆಗ ಈ ಹೆಂಗಸು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಲು, ಈ ಮನುಷ್ಯನ ಮಾತು ಎಷ್ಟು ನಿಜ ಅಲ್ವಾ, ನಮ್ಮ ಬದುಕೆ ಒಂದು ಸಣ್ಣ ಜರ್ನಿ. ಈ ಸಣ್ಣ ಜರ್ನಿಯಲ್ಲಿ ನಾವು ಎಷ್ಟು ನೆಗೆಟಿವ್ ಥಾಟ್ಸ್ಗಳನ್ನ ಇಟ್ಕೊಂಡಿರ್ತೀವಿ, ಇದರಿಂದ ನಾವು ಎಷ್ಟು ನೋವು ನಾವೇ ಅನುಭವಿಸ್ತೀವಿ, ಬೇರೆಯವ್ರಿಗೆ ಅನುಭವಿಸೋ ಹೇಳೋಕೆ ನೋವು ಕೊಡೋದಿರಲಿ, ನಾವೇ ನೋವು ಅನುಭವಿಸ್ತಾ ಇರ್ತೀವಿ ಅಂತ. ಅಲ್ಲ, just just imagine just imagine a world, how peaceful it would be if everybody develops this art of forgiveness and kindness. If somebody insults you, stay calm. If somebody betrays you, or if somebody uh, hurts you, just let go. If, if somebody uh, you know, creates something which makes you feel very sad, just smile and forgive. ಆವಾಗ ನೋಡಿ ನಮ್ಮ ಪ್ರಪಂಚ ಎಷ್ಟು ಸುಂದರವಾಗಿರುತ್ತೆ, ನಮ್ಮ ಬದುಕು ಕೂಡ ಎಷ್ಟು ಚೆನ್ನಾಗಿರುತ್ತೆ. ಈ ಕ್ಷುಲ್ಲಕ ನಕಾರಾತ್ಮಕ ಭಾವನೆಗಳಿಂದ ನಮ್ಮ ಬದುಕನ್ನು ಹಾಳು ಮಾಡ್ಕೋಬೋದು. ನಮ್ಮ ಜರ್ನಿ ತುಂಬ ಚಿಕ್ಕದು. ಇದು ಯೋಚನೆ ಮಾಡ್ತಿದ್ಲಂತೆ, ಅಷ್ಟೊತ್ತಿಗೆ ನೆಕ್ಸ್ಟ್ ಸ್ಟಾಪ್ ಬಂದೇ ಬಿಡ್ತು. ಆ ವ್ಯಕ್ತಿ ಎದ್ದ. ಇವಳಿಗೆ ಏನೋ ಒಂದು ಜ್ಞಾನೋದಯವಾದಂಗೆ ಆಗಿತ್ತು. ಅವನ ಮುಖ ನೋಡಿ thanks ಹೇಳಿ, ನಿಮ್ಮಿಂದ ಹೊಸ ಪಾಠ ಕಲಿತೆ, thank you very much ಅಂತ ಹೇಳಿದ್ಲಂತೆ. ಯಾಕೆ ಈ ಕತೆ ಹೇಳಿದೆ ಅಂದರೆ, ನಾವು ಲೈಫಲ್ಲಿ ಯಾವಾಗಲೂ ಅಷ್ಟೇ ತುಂಬ ನೆಗೆಟಿವ್ ಥಿಂಗ್ಸ್ನ ತೊಗೊಂಡ್ಬಿಟ್ಟಿರ್ತೀವಿ. ನಾವು ಅದರಿಂದ ನಮ್ಮ ಸುಖವನ್ನು ನಾವೇ ಹಾಳು ಮಾಡ್ಕೋತಾ ಇದ್ದೀವಿ. Life is very short, just enjoy it. ಅದಕ್ಕೆ ಈ ಕತೆ ಹೇಳಿದೆ. ಇದು ಚೆನ್ನಾಗಿ ಕುದೀತಾ ಇದೆ. ಇದು ಕುದೀತಾ ಇರ್ಬೇಕಾದ್ರೆ ನಾವು ಇದಕ್ಕೆ ಹುರಿದಿರುವಂಥ ರವೆ ಹಾಕ್ತಾ ಇದ್ದೀನಿ, ಬನ್ಸಿ ರವೆ ಹಾಕ್ತಾ ಇದ್ದೀನಿ. ಬನ್ಸಿ ರವೆ ಹುರಿದಿರೋದು ನಾನು. ನಿಮ್ಮಲ್ಲಿ ಯಾವ ರವೆ ಯೂಸ್ ಮಾಡ್ತೀರೋ ಆ ರವೆನೇ ಹಾಕಿ ಇದು ಚೆನ್ನಾಗಿ ಕೆದಕಬೇಕು, ಗಂಟಿಲ್ದೇ ಇರೋ ಹಾಗೆ ಕೆದಕಬೇಕು. ಸೂಪರ್ uppittu. ಸಣ್ಣ ಉರಿಯಲ್ಲಿ ಈ ರವೆಯನ್ನ ಬೇಯಿಸ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. Wow, look at that, this looks so beautiful. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಇದು ಚೆನ್ನಾಗೆ ಬೇಯಬೇಕು ರವೆ. ಇದರ ಮೇಲೆ ಒಂದು ಸ್ವಲ್ಪ ತುಪ್ಪ, ಅಗೇನ್ ತುಪ್ಪ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಆಪ್ಷನಲ್ ಅದು. ಕೆಲವರು ಬೈತಾರೆ ನನಗೆ ಸಿಕ್ಕಾಪಟ್ಟೆ ತುಪ್ಪ ತಿಂತೀನಿ ಅಂತ, ಬಟ್ ನೋಡಿ ತುಪ್ಪ ಇದೆಯಲ್ಲ ಇದು ರುಚಿಯನ್ನು ಹೆಚ್ಚಿಸುತ್ತೆ, ಹಾಗಾಗಿ ಅದನ್ನು ಜಾಸ್ತಿ ಬಳಸ್ತೇನೆ. ಓಕೆ, ಈಗ ಬೆಂದಿದೆ ರವೆ. ಇದ್ರ ಮೇಲೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹೀಗೆ ಉದುರಿಸ್ಬಿಡೋದು. ಹಾಗೆ ನನ್ನ ಪ್ರಿಯ ಮಿತ್ರ, ನನ್ನ ಗೆಳೆಯ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಹಾಕಬೇಕು, ಸಂಕೋಚ ಪಡಬಾರ್ದು. ನಿಂಬೆ ಹಣ್ಣಿನ ರಸ ಓಕೆ, ಇದಿಷ್ಟು ಹಾಕಿ ಒಂದು ರೌಂಡು ಮಿಕ್ಸ್ ಮಾಡಬೇಕು. ಎಂಥ ಪರಿಮಳ ಇದು, ಎಂಥ ಪರಿಮಳವಯ್ಯ. ಇದು ರೆಡಿಯಾಗಿದೆ. ತಿನ್ನೋದೊಂದೇ ಬಾಕಿ. ತಿನ್ನಬೇಕು ಅಂದರೆ ಒಂಚೂರು ತಯಾರಿ ಮಾಡ್ಕೋಬೇಕು. ಅಷ್ಟರಲ್ಲಿ ನಿಮ್ಮೆಲ್ರಿಗೂ ಒಂದು ರೀಕ್ಯಾಪ್ ನೋಡ್ಕೊಂಬನ್ನಿ.
ಮಸಾಲೆ ಉಪ್ಪಿಟ್ಟು ಮಾಡೋದು ತುಂಬಾನೇ ಸುಲಭ ರೀ. ಮಿಕ್ಸಿ ಜಾರಿಗೆ ಹಾಕ್ರಿ ತೆಂಗಿನಕಾಯಿ ತುರಿ ಒಂದ್ ಕಪ್ಪು, ನಾಲ್ಕು ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಸೊಪ್ಪು, ಎರಡು ಇಂಚು ಚಕ್ಕೆ, ನಾಲ್ಕು ಏಲಕ್ಕಿ, ನಾಲ್ಕು ಲವಂಗ ಹಾಕಿದ್ರ ಸ್ವಲ್ಪ ನೀರು ಸೇರಿಸ್ರಿ. ನುಣ್ಣಗೆ ರುಬ್ಬಿದ್ರ ಮಸಾಲೆ ರೆಡಿ ಕಣ್ರಿ. ಬಾಂಡೆಗೆ ಎರಡೆರಡು ಚಮಚ ತುಪ್ಪ ಮತ್ತೆ ಎರಡು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡ್ರಿ. ಸ್ವಲ್ಪ ಇಂಗು, ಒಂದು ಚಮಚ ಸಾಸಿವೆ ಹಾಕ್ರಿ. ಚಟ್ಪಟ ಚಟ್ಪಟ ಅಂತ ಸಿಡಿತಾ ಈಗ ಹಾಕ್ರಿ ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಕಡಲೆಬೇಳೆ. ಎಲ್ಲ ಚೆನ್ನಾಗಿ ಕೆಂಪಗಾಗೋ ತನಕ ಹುರಿರಿ. ಹದಿನೈದು ಗೋಡಂಬಿ ಸೇರಿಸ್ರಿ. ಅದು ಕೆಂಪಗಾಯ್ತಾ ಸಣ್ಣಗೆ ಉದ್ದುದಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ರಿ. ಅದು ಕೆಂಪಗಾಯ್ತಾ ಅಂದ್ರೆ ಕರಿಬೇವಿನ ಸೊಪ್ಪು ಹಾಕ್ರಿ. ಈಗ ಹಾಕ್ರಿ ರುಬ್ಬಿಟ್ಟಿರೋ ಮಸಾಲೆ. ಚೆನ್ನಾಗಿ ಬಾಡಿಸ್ರಿ. ಸಣ್ಣಗೆ ಹೆಚ್ಚಿರೋ ಟೊಮೆಟೊನು ಸೇರಿಸ್ರಿ. ಅದು ಸ್ವಲ್ಪ ಮೆತ್ತಗಾದಾಗ ರವೆ ಅಳತೆಗೆ ಎರಡು ಅಳತೆ ಹಾಗೆ ನೀರ್ ಹಾಕ್ರಿ. ಚೆನ್ನಾಗಿ ಕುದಿಸ್ರಿ. ಕೊತ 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 ಅಂತ ಕುದೀತಾ ಇದೆಯಾ? ಆ ಹುರಿದಿರೋ ಬನ್ಸಿ ಮೀಡಿಯಂ ರವೆ ಇಟ್ಟಿದಿರಲ್ಲ ಅದನ್ನ ಹಾಕ್ರಿ. ಸ್ವಲ್ಪ ಸ್ವಲ್ಪ ಹಾಕ್ತಾ ಹಂಗೆ ಕೆದಕ್ತಾ ಕೆದಕ್ತಾ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ. ರವೆನ ಬೇಯಿಸ್ರಿ. ರವೆ ಬೇಯ್ತಾ ಮೇಲೆ ಮತ್ತೆ ಎರಡು ಚಮಚ ತುಪ್ಪ, ಸ್ವಲ್ಪ ತೆಂಗಿನಕಾಯಿ ತುರಿ, ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಎಲ್ಲ ಚೆನ್ನಾಗಿ ಬೆರ್ತು ಹೋಗೋ ತರ ಮಿಕ್ಸ್ ಮಾಡಿದ್ರೆ ಘಮ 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 ಪರಿಮಳದ ನಾಲಿಗೆಯಲ್ಲಿ ನೀರು ಉಕ್ಕಿಸುವಂತ super tasty tasty masala uppittu ready ಆಗೇ ಬಿಡ್ತು ಕಣ್ರಿ.
ಒಂದೇ ಒಂದು ಚಿಟಿಕೆ ತುಪ್ಪ ಹಿಂಗೆ ಹಾಕೊಂಡ್ಬಿಟ್ಟು ತಿಂದರೆ ಸ್ವರ್ಗ. ಹ್ಮ್ ಗಮ್ ಅಂತ ಇದೆ. ಓ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ದಯವಿಟ್ಟು Sihi Kahi Chandru ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ಯಾಕೆಂದರೆ ನಾವು ಅಪ್ಲೋಡ್ ಮಾಡೋ ವಿಡಿಯೋಗಳು ನಿಮಗೆ ತಕ್ಷಣ ಸಿಗಬೇಕು. ನಾನು ಅಡಿಗೆ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ, ಮತ್ತೊಂದಷ್ಟು ವಿಶೇಷವಾದಂಥ ವಿಡಿಯೋಗಳನ್ನು ಮಾಡ್ತೀನಿ. ಈ ಎಲ್ಲ ವಿಡಿಯೋಗಳನ್ನು ನೀವು ನೋಡಿ ನನಗೆ ಶೇರ್ ಮಾಡಿ, ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ತಾ ಇದ್ದರೆ ನನಗೆ ಸಖತ್ ಸಪೋರ್ಟ್ ಸಿಗುತ್ತೆ. ಸೊ ದಯವಿಟ್ಟು ನಮ್ಮ Sihi Kahi Chandru ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಆಹಾ ಹಾ, ಹ್ಮ್, out of the world. ಹ್ಮ್ ನಾವು ಮಾಡಿದಂಥ ಒಂದು ಮಸಾಲೆ ಇದೆಯಲ್ಲ, ಅದ್ರ ಘಮ ಬಾಯಿ ತುಂಬ ಘಮ್ ಅಂತ ಇದೆ. ಚಕ್ಕೆ ಘಮ, ಏಲಕ್ಕಿ ಘಮ ಘಮ್ ಅಂತ ಇದೆ, ಪುದೀನ ಸೊಪ್ಪಿನ ಘಮ ಘಮ್ ಅಂತ ಇದೆ.
ಈ ರವೆ ಸಖತ್ತಾಗಿ ಬೆಂದಿದೆ. ಹ್ಮ್ ಲೈಟಾಗಿ ನಿಂಬೆ ಹುಳಿಯ ಟೇಸ್ಟು ನಾಲ್ಗೆನ ಕಿಸ್ ಮಾಡ್ಕೊಂಡು ಹೋಗುತ್ತೆ. ಸಖತ್ ಮಜಾ ಇದೆ. ಕಟುಮ್ ಕುಟುಮ್ ಅಂತ ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಬಟಾಣಿ ಸಿ ಗೋಡಂಬಿ ಸಿಗತ್ತೆ. ಮಜಾ ಇದೆ, ಅದ್ಭುತ. ಹ್ಮ್ ಸೂಪರ್.